Good morning friends. ಇವತ್ತು ಈಗ ವರ್ಬಿನ ಅಂದರೆ ಕ್ರಿಯಾಪದದ ಮುಂದುವರೆದ ಭಾಗ ನೋಡೋಣ. ನಿಮಗೆ ನಿನ್ನೆ ತಿಳಿಸಿದ Kannada ವ್ಯಾಕರಣ ಆ್ಯಂಡು ಇಂಗ್ಲೀಷು ಗ್ರಾಮರು ನೋಡಿದ್ರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನಿನ್ನೆ ಹೇಳಿದ ವಿಷಯಗಳನ್ನು ಅಂದರೆ Kannada ವ್ಯಾಕರಣ, ಇಂಗ್ಲೀಷ್ ಗ್ರಾಮರು ನೋಡದೇ ಇದ್ದ ಪಕ್ಷದಲ್ಲಿ ದಯವಿಟ್ಟು ನಮ್ಮ ಯೂಟ್ಯೂಬ್ನ ಚಾನಲ್ ಸಿಗುತ್ತವೆ. ಜೊತೆಗೆ ನೀವು ನಮ್ಮ ಯೂಟ್ಯೂಬ್ನ ಪ್ಲೇಲಿಸ್ಟಲ್ಲಿ ಸಿಗುತ್ತವೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ಹೇಳುತ್ತಾ ಈಗ ನಾನು ವರ್ಬಿನ ಮುಂದುವರೆದ ಭಾಗ ಹೇಳ್ತಾ ಇದ್ದೀನಿ. ನಾನು ಆಲ್ರೆಡಿ ಫ್ರೈಡೇ ಅಂದರೆ ಶುಕ್ರವಾರ ಲೆಕ್ಸಿಕಲ್ ವರ್ಬ್ ಬಗ್ಗೆ ಹೇಳಿದ್ದೆ, ಸ್ವಲ್ಪ ಇನ್ನೊಮ್ಮೆ ನೋಡ್ಕೊಳ್ಳಿ. ಇಲ್ಲಿ ಹೇಳ್ತಾ ಇದ್ದೀನಿ, ಲೆಕ್ಸಿಕಲ್ಲು ವರ್ಬು ಅಂದರೆ ಇಲ್ಲಿ ನೋಡ್ಕೊಳ್ಳಿ, ಯಾವ ವರ್ಬ್ಸಿಗೆ ಅಂದರೆ ಯಾವ ಕ್ರಿಯಾಪದಗಳಿಗೆ ಕಡಿಮೆ ಪ್ರಾಧಾನ್ಯತೆ ಅಂದರೆ ಕಡಿಮೆ ಕನ್ಸಿಡ್ರೇಷನ್ ಇದ್ದರೆ ಅಥವಾ ಕಡಿಮೆ ಲೆಕ್ಕಕ್ಕೆ ತೆಗೆದುಕೊಂಡ್ರೆ, ಅಂದರೆ ಅವುಗಳಿಗೆ ನಿಜವಾದ ಅರ್ಥವಿಲ್ಲ ಅಂದ್ಕೊಳ್ಳಿ, ಅಂಥ ವರ್ಬ್ಗಳನ್ನು ನಾವು ಲೆಕ್ಸಿಕಲ್ಲು ವರ್ಬ್ ಅನ್ಬೇಕಾಗುತ್ತೆ. ಇಂಗ್ಲೀಷಲ್ಲಿ ತುಂಬ ತುಂಬ ಲೆಕ್ಸಿಕಲ್ಲು ವರ್ಬ್ ಇವೆ. ಲೆಕ್ಸಿಕಲ್ಲು ವರ್ಬಲ್ಲಿ ನಾನು ಕೇವಲ ಕೆಲವು ಈಗ ಹೇಳ್ತಾ ಇದ್ದೀನಿ. ಆಬ್ವಿಯಸ್ಲಿ ಕೆಳಗಡೆ ಸ್ಪೇಸ್ ಇಲ್ಲ, therefore we are going to see them by next slide. Lexical ವರ್ಬಲ್ಲಿ ಪ್ರಾರಂಭದಲ್ಲಿ ಲೈವ್ ಅಂತಿದೆ. Live, make, have, take, do, hold, keep, set and so on. ಇನ್ನೂ ತುಂಬ ಇದೆ, ನಾನು ಸ್ವಲ್ಪ ಹೇಳಿದ್ದೀನಿ, ಇಲ್ಲಿ ಸ್ವಲ್ಪ ತೋರಿಸಿದ್ದೀನಿ. ಇನ್ನೂ ಸುಮಾರು ಇವೆ, ಲೆಕ್ಸಿಕಲ್ ವರ್ಬ್ಸ್ ತುಂಬ ಇವೆ. ಇಲ್ಲಿ ಈಗ ನಿಮಗೆ ಹೇಳಿದ್ದು ಕೇವಲ ಸ್ವಲ್ಪ ಇದೆ. ಲೆಕ್ಸಿಕಲ್ ವರ್ಬಲ್ಲಿ ಈಗ ನಾನು ಹೇಳ್ತಾ ಇರೋದು ಗಿವ್ ಅಂತ ವರ್ಬನ್ನ ಹೇಳ್ತಾ ಇದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೂಡ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸೆಂಟೆನ್ಸ್ ಕೊಟ್ಟು ಹೇಳ್ತಾ ಇದ್ದೀನಿ. ಮೊದಲನೇದಾಗಿ he gave A warning ಅಂದರೆ ಈ ವಾಕ್ಯದಲ್ಲಿ ಗೇವ್ ಅಂದರೆ ಕೊಡುವಂತ ಅರ್ಥ ಆಗುತ್ತೆ. ಗೇವ್ನ ಪ್ರೆಸೆಂಟ್ ಟೆನ್ಸು ಗಿವ್ ಅಂತ ಆಗುತ್ತೆ. ಗೇವ್ ಅಂದರೆ ಕೊಟ್ಟಾಗಿದೆ ಅಂತ ಆಗುತ್ತೆ. ಹಾಗೆ ಮುಂದುವರೆದು ವಾರ್ನಿಂಗು ಅಂದರೆ ಎಚ್ಚರಿಕೆ ಅಂತ ಆಗುತ್ತೆ. ಒಟ್ಟಾಗಿ he gave A warning ಅಂದರೆ ಅವನು ಎಚ್ಚರಿಸಿದ ಅಂತ ಆಗುತ್ತೆ. ಆದರೆ ಈ ಸೆಂಟೆನ್ಸಲ್ಲಿ ಗೇವ್ ಅನ್ನೋದಕ್ಕೆ ಪ್ರಾಧಾನ್ಯತೆ ಅಥವಾ ಕನ್ಸಿಡ್ರೇಷನ್ನು ಇಲ್ಲ ಅಂತ ಹೇಳೋಕ್ಕಾಗುತ್ತೆ. ಆದರೆ ವಾಕ್ಯದ ಕೊನೆಯಲ್ಲಿ, ಸೆಂಟೆನ್ಸ್ನ ಕೊನೆಯಲ್ಲಿ ವಾರ್ನಿಂಗ್ ಅಂತ ಇದೆ. ವಾರ್ನಿಂಗ್ ಅಂದರೆ ಎಚ್ಚರಿಕೆ ಕೊಟ್ಟ ಅಂತಾಗುತ್ತೆ. ಅಲ್ಲಿ ಹೇಳ್ತಾ ಇರೋದು ವಾರ್ನಿಂಗ್ ಅನ್ನೋದರ ಶಬ್ದದ ವಾರ್ನಿಂಗ್ ಅನ್ನೋ ವರ್ಬಿನ ಮೇಲೆ ಸೆಂಟೆನ್ಸು ಕಂಪ್ಲೀಟಾಗಿ ನಿಂತಿದೆ ಅಂತ ಹೇಳ್ತಾ ಇದ್ದೀನಿ. ಅದೇ ವಾರ್ನಿಂಗು ಎನ್ನುವುದರ ಮೇಲೆ ಕಂಪ್ಲೀಟಾಗಿ ಡಿಪೆಂಡ್ ಆಗಿದೆ ಅಂತ ಹೇಳ್ತೇನೆ. ಡಿಪೆಂಡ್ ಆಗಿದೆ ಅಂತ ಹೇಳಬೇಕಾದ್ರೆ ಅವಲಂಬನೆ ಆಗಿದೆ. ಗೇವ್ ಅನ್ನೋದು ಲೆಕ್ಕಕ್ಕೆ ಇಲ್ಲ ಅಂತ ಹೇಳ್ಬೋದು, ಅಥವಾ ಕಡಿಮೆ ಪ್ರಾಧಾನ್ಯತೆ ಕೊಟ್ಟದೆ ಅಂದ್ಕೊಳ್ಳಿ.
ಇಲ್ಲಿ ಗೇವು ಅನ್ನೋದು ಡಿಲೆಕ್ಸಿಕಲ್ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದಿಷ್ಟು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಎಕ್ಸಾಂಪಲ್ಲು ನಂಬರ್ 1ನಲ್ಲಿ ಹೇಳ್ತಾ ಇದ್ದೀನಿ, He cracked a joke ಅಂದರೆ ಅವನು ಒಂದು ಜೋಕ್ ಮಾಡಿದಂತಾಗುತ್ತೆ. ಇಲ್ಲಿ ಕ್ರ್ಯಾಕ್ಡು ಅನ್ನೋದು ಡಿಲೆಕ್ಸಿಕಲ್ ವರ್ಬ್ ಅಂತಾಗುತ್ತೆ. ಮುಂದುವರೆದು ಈ ಸೆಕೆಂಡ್ ಎಕ್ಸಾಂಪಲ್ಲು ಹೇಳ್ತಾ ಇದ್ದೀನಿ, He made a signal ಅಂದರೆ ಅವನು ಸಹಾಯ ಕೊಟ್ಟ, ಸಹಾಯ ಮಾಡಿದಂತಾಗುತ್ತೆ. ಇಲ್ಲಿ ಲೆಕ್ಸಿಕಲ್ ವರ್ಬ್ ಬರೋದು ಮೇಡ್ ಅಂತಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 3ಯಲ್ಲಿ ಹೇಳ್ತಾ ಇದ್ದೀನಿ, They were having a joke ಅಂದರೆ ಕನ್ನಡದಲ್ಲಿ ಅವರು ಹಾಸ್ಯವನ್ನು ಆಸ್ವಾದಿಸಿದಂತಾಗುತ್ತೆ. ಇಲ್ಲಿ ಜೋಕು ಅಂದರೆ ಹಾಸ್ಯ ಅಂದ್ಕೊಳ್ಳಿ. ಹಾಗೆ ವರ್ರು ಅನ್ನೋ ವರ್ಬಿಗೆ ಯಾವುದೇ ಕನ್ಸರ್ವೇಷನ್ ಇಲ್ಲ ಅಥವಾ ಪ್ರಾಧಾನ್ಯತೆ ಕೊಟ್ಟಿಲ್ಲ ಅಂದ್ಕೊಳ್ಳಿ. ಅಂದರೆ ವರ್ರು ಅನ್ನೋದು ಇಲ್ಲಿ ಲೆಕ್ಸಿಕಲ್ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಫೋರ್ತು ಎಕ್ಸಾಂಪಲ್ ನಂಬರ್ 4ರಲ್ಲಿ He gave a kiss ಅಂದರೆ ಅವನು ಮುತ್ತು ಕೊಟ್ಟ ಅಂತಾಗುತ್ತೆ. ಇಲ್ಲಿ ಕೂಡ ಗೇವು ಅನ್ನೋದು ಲೆಕ್ಸಿಕಲ್ ವರ್ಬ್ ಆಗುತ್ತೆ. ನಿಮ್ಗೆ ಗೊತ್ತು, ಕಿಸ್ಸು ಅಂದರೆ ಮುತ್ತು, ಗೇವ್ ಅಂದರೆ ಕೊಟ್ಟ ಅಂತಾಗುತ್ತೆ. ಆದರೆ ಇಲ್ಲಿ ಹೈಲೈಟ್ ಆಗಿರೋದು ಕಿಸ್ಸು, not gave. ಅಂದರೆ ಗೇವ್ ಅನ್ನೋದು ಲೆಕ್ಸಿಕಲ್ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ನೆಕ್ಸ್ಟ್ ಎಕ್ಸಾಂಪಲು ನೋಡ್ಕೊಳ್ಳಿ, He made a lot of noise ಅಂದರೆ ಅವನು ಬಹಳ ಗಲಾಟೆ ಮಾಡಿದಂತಾಗುತ್ತೆ. ಅವನು ಬಹಳ ಗಲಾಟೆ ಮಾಡಿದ ಅಂತಾಗುತ್ತೆ. ಇಲ್ಲಿ ನಿಮಗೆ ಹೈಲೈಟ್ ಆಗೋದು ನಾಯ್ಸ್ ಅನ್ನೋದು ಇದಾಗುತ್ತೆ. ಏನು ಲೆಕ್ಸಿಕಲ್ ವರ್ಬ್, ಸಾರಿ, ಮೇಡ್ ಅನ್ನೋದು ಲೆಕ್ಸಿಕಲ್ ವರ್ಬ್ ಆಗುತ್ತೆ, ನಾಯ್ಸು ಅಂದರೆ ಗಲಾಟೆ ಅಂತಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ ನಂಬರ್ 6ಅಲ್ಲಿ, ಎಕ್ಸಾಂಪಲ್ ನಂಬರ್ 5 ಹೇಳ್ತಾ ಇದ್ದೀನಿ, She took a step forward ಅಂದರೆ ಅವಳು ಮುಂದಕ್ಕೆ ಕಾಲಿಟ್ಟಳು ಅಂತಾಗುತ್ತೆ. ಇಲ್ಲಿ ಟುಕ್ಕು ಎನ್ನುವುದು ಲೆಕ್ಸಿಕಲ್ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಫಾರ್ವರ್ಡು ಅಂತ ಅರ್ಥ ಮುಂದಕ್ಕೆ ಅಂತಾಗುತ್ತೆ ಅಥವಾ ಮುಂದುವರಿದು ಅಂತಾಗುತ್ತೆ, ನೋಡ್ಕೊಳ್ಳಿ. ನೆಕ್ಸ್ಟ್ ಎಕ್ಸಾಂಪಲ್ಲು ನೋಡ್ಕೊಳ್ಳಿ, Seventh one, The sun rises the east ಅಂದರೆ ಕನ್ನಡದಲ್ಲಿ ಸೂರ್ಯ ಪೂರ್ವದಲ್ಲಿ ಹುಟ್ಟಿದಂತಾಗುತ್ತೆ. ಇಲ್ಲಿ ಹೈಲೈಟ್ ಆಗೋದು ಪೂರ್ವ ಅಂತಾಗುತ್ತೆ. ಇಲ್ಲಿ ರೈಸು ಅನ್ನೋದು ಲೆಕ್ಸಿಕಲ್ಲು ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಎಕ್ಸಾಂಪಲು ಏಯ್ತ್ ಒನ್ನು ನೋಡ್ಕೊಳ್ಳಿ, He kept smiling ಅಂದರೆ ಅವನು ಮಂದಹಾಸ ಬೀರುತ್ತಲೇ ಅಂತಾಗುತ್ತೆ. ಮತ್ತೆ ಮಾಡ್ತೀನಿ, ಅವನು ಮಂದಹಾಸ ಬೀರುತ್ತಲೇ ಇದ್ದ ಅಂತಾಗುತ್ತೆ. ಅಂದರೆ ಕನ್ನಡ ಇಂಗ್ಲೀಷಲ್ಲಿ He kept smiling ಅಂತಾಗುತ್ತೆ. ಇಲ್ಲಿ ಕೆಪ್ಟು ಎನ್ನುವುದು ಲೆಕ್ಸಿಕಲ್ಲು ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ನೈನ್ತ್ ಒನ್ನು ನೋಡ್ಕೊಳ್ಳಿ, He gave a sign ಅಂದರೆ ಅವನು, ಸಾರಿ, ಗೇವ್ ಎ ಸೈ ಅಂದರೆ ಅವನು ನಿಟ್ಟುಸಿರು ಬಿಟ್ಟಂತಾಗುತ್ತೆ. ಇಲ್ಲಿ ಸೈ ಅಂದರೆ SIGN ಅಂದರೆ ನಿಟ್ಟುಸಿರು ಅಂತಾಗುತ್ತೆ.
Sorry, SIGH ಅದು ನಾನು ತಪ್ಪಾಗಿದೆ. Sigh SIGH ಅಂದರೆ ನಿಟ್ಟುಸಿರು ಅಂತಾಗುತ್ತೆ. ಅಂದರೆ ಅರ್ಥ ಇಲ್ಲಿ ಈ ಗೇವ್ SI ಅಂದರೆ ಇಲ್ಲಿ ಗೇವು ಅನ್ನೋದು ಲೆಕ್ಸಿಕಲ್ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. He set his dog on me. He set his dog on me ಅಂತಾಗುತ್ತೆ. ನೋಡ್ಕೊಳ್ಳಿ, ಅವನು ತನ್ನ ನಾಯಿಯನ್ನು ನನ್ನ ಮೇಲೆ ಛೂ ಬಿಟ್ಟಂತಾಗುತ್ತೆ. ಇಲ್ಲಿ ಸೆಟ್ಟು ಅನ್ನೋದು ಲೆಕ್ಸಿಕಲ್ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಲಾಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. He took a photograph her. ಮತ್ತೆ ಮಾಡ್ತೀನಿ, He took a photograph of her ಅಂದರೆ ಅವನು ಅವಳ ಫೋಟೋ ತೆಗೆದುಕೊಂಡಂತಾಗುತ್ತೆ. ಇಲ್ಲಿ ಟುಕ್ಕು ಎನ್ನುವುದು ಲೆಕ್ಸಿಕಲ್ ವರ್ಬ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ವರ್ಬಿನ ನೆಕ್ಸ್ಟ್ ಒನ್ನು, ನೆಕ್ಸ್ಟ್ ಪ್ಯಾಟರ್ನು ಅಥವಾ next type is that ergative verbs. Ergative verbs ಅಂದರೆ ಇಲ್ಲಿ ಇರಾಗೇಟಿವ್ ವರ್ಬ್ಸ್ಗಳು ಕಾಮನ್ ಆಗಿ ಸಾಮಾನ್ಯವಾಗಿ ಟ್ರಾನ್ಸಿಟಿವ್ ವರ್ಬ್ ಆಗ್ತವೆ, ಜೊತೆಗೆ ಇಂಟ್ರಾನ್ಸಿಟಿವ್ ವರ್ಬ್ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಸೆಂಟೆನ್ಸಲ್ಲಿ transitive verb and intransitive verb ಇದ್ದರೆ ಅವುಗಳಿಗೆ ಇರಾಗೇಟಿವ್ ವರ್ಬ್ಸ್ ಅಂತ ಹೇಳಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಸಂಬಂಧಪಟ್ಟ ಎಕ್ಸಾಂಪಲ್ ಕೂಡ ಕೊಟ್ಟಿದ್ದೀನಿ, ನೋಡ್ಕೊಳ್ಳಿ. He moved the bike ಅಂದರೆ ಕನ್ನಡದಲ್ಲಿ ಅವನು ಬೈಕ್ ಚಲಿಸಿದ ಅಂತಾಗುತ್ತೆ. ಹಾಗೆ ಎಕ್ಸಾಂಪಲ್ ನಂಬರ್ 2 ಅಲ್ಲಿ ಹೇಳ್ತಾ ಇದ್ದೀನಿ, the bike moved ಅಂದರೆ ಬೈಕು ಚಲಿಸಿದೆ ಅಂತಾಗುತ್ತೆ. ಇಲ್ಲಿ ನಿಮಗೆ ಗೊತ್ತಿರಲಿ, ಟ್ರಾನ್ಸಿಟಿವ್ ವರ್ಬ್ ಅಂದರೆ ಸಕರ್ಮಕ ಕ್ರಿಯಾಪದ ಅಂತ ಆಗುತ್ತೆ, ಇಂಟ್ರಾನ್ಸಿಟಿವ್ ವರ್ಬ್ ಅಂದರೆ ಅಕರ್ಮಕ ಕ್ರಿಯಾಪದ ಅಂತ ಆಗುತ್ತೆ. ಇಲ್ಲಿ ಎಕ್ಸಾಂಪಲ್ ನಂಬರ್ 1ರಲ್ಲಿ ಹೇಳ್ತಾ ಇರೋದು ಸಕರ್ಮಕ ಕ್ರಿಯಾಪದ ಅಥವಾ ಟ್ರಾನ್ಸಿಟಿವ್ ವರ್ಬ್ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಎಕ್ಸಾಂಪಲ್ ನಂಬರ್ 2 ಅಲ್ಲಿ ಬೈಕ್ ಮೂವ್ಡ್ ಅಂತ ಇದೆಯಲ್ಲ, ಅದು ಇಂಟ್ರಾನ್ಸಿಟಿವ್ ಅನ್ಬೋದು. ಅದಕ್ಕೆ ಕನ್ನಡದಲ್ಲಿ ಅಕರ್ಮಕ ಕ್ರಿಯಾಪದ ಅಂತ ಹೇಳ್ಬೇಕಾಗುತ್ತೆ. ಇಲ್ಲಿ ಹೇಳಿದ ಎರಡು ಎಕ್ಸಾಂಪಲ್ನ ನಾನು ಟೇಬಲ್ ಕಾಲಮಲ್ಲಿ ಹೇಳಿದ್ದೀನಿ, ನೋಡ್ಕೊಳ್ಳಿ. Obviously by tomorrow we are going to see the many examples without any compromise. With these words I am going to wind up today. Obviously Monday, sorry, next ನಾಳೆ ಮತ್ತೊಮ್ಮೆ ಸಿಗೋಣ. ಆಗ ಇಂಗ್ಲೀಷ್ನಲ್ಲಿರುವ ವರ್ಬ್ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತೇನೆ. ಪರ್ಟಿಕ್ಯುಲರ್ ವರ್ಬು, ರೆಗಟಿವ್ ವರ್ಬ್ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ಆಬ್ವಿಯಸ್ಲಿ ಸಂಬಂಧಪಟ್ಟ ಎಕ್ಸಾಂಪಲ್ಸನ್ನು ನಾಳೆ ಮುಂದುವರಿಸ್ತಾ ಇದ್ದೀನಿ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬಿಟ್ಟು ಅಂತ ಆಗ್ತಾರೆ. ಕೊನೆಗೆ ನಮ್ಮ ಚಾನಲ್ ಸಹಾಯ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. My last word is thank you very very much.